ಹೇಳು, ಇನ್ನ ಇದೆ.
ಆಯ್ತು, ಹೇಳು ಹೇಳು.
ಇಷ್ಟಕ್ಕೆ ಸುಸ್ತಾಗ.
ಆಯ್ತು, ಹೇಳು ಹೇಳು.
ಆಮೇಲೆ ಸಂಜೆ ಬಂದ್ಮೇಲೆ ಟೀ ಕುಡಿತೀರಾ ಕಾಫಿ ಕುಡಿತೀರಾ ಅಂತ ಕೇಳಿ,
ಹ್ಞೂ, ಬಂದಮೇಲೆ ಕೇಳಿ.
ಅವಾಗ ನೀವ್ ಟೀ ಕುಡಿ, ಟೀ ಬೇಕು ಅಂತ ಅಂದ್ರೆ
ಹ್ಞೂ
ನಾನು
ಹ್ಞೂ ನೀನು <laughs>
ಮುಚ್ಕೊಂಡ್ ಎದ್ದೋಗ್ ನೀನೇ ಮಾಡ್ಕೊಂಡ್ ಹೋಗು, ಬೆಳಗ್ಗೆಯಿಂದ ನಾನೇ ಮಾಡಿಲ್ವಾ ಅಂತ ಅಂತೀನಿ ಅಷ್ಟೇ.
ಅಯ್ಯೋ ನಿಮ್ಮ ಅಜ್ಜಿ ಲೇ, ನಾನು ಏನೋ ಹೇಳ್ತೀಯ, ಇನ್ನೂ ಏನೋ ರೊಮ್ಯಾಂಟಿಕ್ ಮೂಡಕ್ ಹೇಳ್ತೀಯ ಅಂತ ನಾನು ಅಂದ್ಕೊಂಡ್ರೆ ನೀನು ನೀನು ಅಂತ.
ಏನು
ನಾನು ಮಾಡ್ಕೊಂಬಂದು ಕೊಡ್ಬೇಕಾ ನಿನಗೆ?
ಅದೆಲ್ಲ ಬರೀ ಇಮ್ಯಾಜಿನೇಷನ್ ಅಲ್ಲೇ ನೀನೆಲ್ಲಾ ಇಮ್ಯಾಜ್ ಮಾಡ್ಕೊಂಬಿಟ್ರೆ.
ಅಲ್ಲ, ನಾನು ಮಾಡ್ಕೊಂಬಂದು ಕೊಡ್ಬೇಕು ನಿನಗೆ. ಹ್ಞೂ
ಇನ್ನ ನಾವಿಬ್ರು ಮದ್ವೆ ಆಗೋವರ್ಗು ಮಾತಾಡ್ಬೇಕಲ್ಲಪ್ಪ, ಅಲ್ಲಿವರ್ಗು ಉಳ್ಸ್ಕೊಳಣ ಸ್ವಲ್ಪ ಮಾತುಗಳು.
ಹಾಂ ಹಾಂ ಹ್ಞೂ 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 ಆಮೇಲೆ?
ಆಮೇಲೆ ಬೋರ್ ಆಗ್ಬಿಟ್ರೆ ನಿನಗೆ ನನ್.